ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು KAMALAKSHI, ಆಸ್ಟ್ರೋ ನ್ಯೂಮರಾಲಜಿಸ್ಟ್ ಹಾಗೂ money coach, spiritual healer, founder of Golden Truths. Yes, ಇವತ್ತಿನ ವಿಚಾರ ಸೆಪ್ಟೆಂಬರ್ 7ನೇ ತಾರೀಕು ಹುಣ್ಣಿಮೆ ಇರ್ತಕ್ಕಂಥದ್ದು. ಈ ದಿನ ಗ್ರಹಣದ ಒಂದು ಆಚರಣೆ, ಗ್ರಹಣದ ಗೋಚಾರ ಫಲಗಳು ನಡೆಯುವಂಥದ್ದಾಗುತ್ತೆ. ರಾಹುಗ್ರಸ್ತ ಚಂದ್ರಗ್ರಹಣ ನಡೆಯುವಂತ ಒಂದು ದಿನ. ನೋಡಿ, ದಿನಾಂಕ ಬಹಳ ವಿಶೇಷವಾಗಿದೆ, ಸೆಪ್ಟೆಂಬರ್ 7ನೇ ತಾರೀಕು 2025. ಸೊ ಇವತ್ತಿನ ಒಂದು ದಿನದ ಕೋಡ್ ಅಂತ ನಾವು ನೋಡುವಾಗ ಕೂಡ 7 and 7 ಅಲ್ಲಿ ಇರ್ತಕ್ಕಂಥದ್ದಾಗುತ್ತೆ. 7ನೇ ತಾರೀಕು ಭಾನುವಾರಗಳಂದು ಬರುವಂಥದ್ದು ಬಹಳನೇ ವಿಶೇಷ. ಸೊ ಆ ದಿನವೇ ಹುಣ್ಣಿಮೆ, ಆ ದಿನವೇ ಚಂದ್ರಗ್ರಹಣವೂ ಕೂಡ ಇರ್ತಕ್ಕಂಥದ್ದು. ಇದು ಯಾವ ರೀತಿಯಾಗಿ ದೇಶದ ಮೇಲೆ ಪ್ರಭಾವವನ್ನು ಬೀರುತ್ತೆ, ಹಾಗೆ ಎಲ್ಲೆಲ್ಲಿ ಗೋಚಾರದ ಪ್ರಭಾವಗಳು ಇರುತ್ತೆ, ಹಾಗೆ 12 ರಾಶಿ 12 ಲಗ್ನದವರಿಗೆ ಯಾವ ಫಲಗಳು, ಪರಿಹಾರಗಳು ಏನು, ಅಥವಾ ಯಾವ ರೀತಿಯಾದ ಒಳ್ಳೆಯ ವಿಚಾರಗಳು ನಡೆಯುತ್ತೆ, ದೇಶದಲ್ಲಿ ಆಗಬಹುದಾದಂತ ಒಂದು ಗ್ರಹಣದ ಪರಿಣಾಮದ ವಿಚಾರಗಳು ಯಾವುವು, ಎಲ್ಲವನ್ನ ಸವಿಸ್ತಾರವಾಗಿ ನೋಡ್ತಾ ಹೋಗೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಒಂದಷ್ಟು ಒಳ್ಳೆಯ ಮಾಹಿತಿ ಖಂಡಿತವಾಗಿ ನಿಮಗೆ ಸಿಗುತ್ತೆ. ಮುಖ್ಯವಾಗಿ ಗ್ರಹಣದ ಒಂದು ಆಚರಣೆ ಎನ್ನುವಂಥದ್ದು ಇದು ಪ್ರಾಕೃತಿಕವಾಗಿ ನಡೆಯುವಂತ ಒಂದು ವಿದ್ಯಮಾನ, ಕಣ್ಣುಗಳಲ್ಲಿ ತುಂಬಿಕೊಳ್ಬೇಕಾಗಿರ್ತಕ್ಕಂಥ ಒಂದು ದೃಶ್ಯ ಅಂತ ಕೂಡ ನಾವು ಹೇಳ್ತೀವಿ. ಸೊ ಸೌರಮಂಡಲದಲ್ಲಿ ಯಾವುದೇ ಒಂದು ಬದಲಾವಣೆಗಳಾದ್ರೂ ಕೂಡ, ಅದು ಗ್ರಹಸ್ಥಿತಿಗಳ ಮೇಲೆ ಆದ್ರೂ ಕೂಡ, ಅವೆಲ್ಲವೂ ಕೂಡ ಮನುಷ್ಯರ ಮೇಲೆ, ಮನುಷ್ಯ ಕುಲದ ಮೇಲೆ ಖಂಡಿತವಾಗಿ ಪರಿಣಾಮವನ್ನ ಬೀರೇ ಬೀರುತ್ತೆ. ಅದರಲ್ಲಿಯೂ ಕೂಡ ಈ ಒಂದು ಸೆಪ್ಟೆಂಬರ್ 7ನೇ ತಾರೀಕು ನಡೆಯುವಂತ ಚಂದ್ರಗ್ರಹಣ ಭಾರತದ ಮೇಲೆ ಗೋಚಾರವಿರ್ತಕ್ಕಂಥದ್ದು. ಭಾರತಕ್ಕೆ ಇದು ಎಫೆಕ್ಟ್ ಆಗುವಂತದ್ದಾಗುತ್ತೆ. ಯಾವ ಯಾವ ದೇಶಗಳಿಗೆ ಅಥವಾ ಯಾವ ಯಾವ ಖಂಡಕ್ಕೆ ಅಂತ ನಾವು ನೋಡುವಾಗ ಏಷ್ಯಾ, ಆಫ್ರಿಕಾ ಹಾಗೆ ಯುರೋಪ್ ಈ ಒಂದು ಖಂಡಗಳಿಗೆ ಹೆಚ್ಚಿನ ಗೋಚಾರ ಕಾಣುವಂಥದ್ದು, ಹಾಗೆ ಪ್ರಭಾವವೂ ಕೂಡ ಹೆಚ್ಚಿನದಾಗಿರುತ್ತೆ ಅಂತ ನಾವು ಹೇಳ್ಬೋದು. ನಮ್ಮ ಒಂದು ಭಾರತ ದೇಶಕ್ಕೆ ಯಾವ ರೀತಿಯಾಗಿರುತ್ತೆ ಗ್ರಹಣದ ಒಂದು ಎಫೆಕ್ಟ್ ಅಂತ ನಾವು ನೋಡುವಾಗ, ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಅವಘಡಗಳು ಸಂಭವಿಸುವಂತ ಸಾಧ್ಯತೆ ಅಂತ ಹೇಳ್ತೀವಿ ನಾವು. ಜೊತೆಗೆ ಈ ಬೆಂಕಿ ದುರಂತಗಳು ನಡೆಯುವಂಥದ್ದು ಅಥವಾ ಅವಘಡಗಳು ಅಂತ ಹೇಳ್ತೀವಿ, ಜಗಳ, ಗಲಾಟೆ, ಗಲಭೆಗಳು ಹೆಚ್ಚಿನದಾಗಿ ಆಗಬಹುದು. ಆ ರೀತಿಯಲ್ಲಿ ದ್ವೇಷ, ಸಿಟ್ಟು ಇವೆಲ್ಲವೂ ಹೆಚ್ಚಿನದಾಗಿ ಇರುತ್ತೆ ಅಂತ ಹೇಳುವಂತ ವಿಚಾರಗಳಾಗತ್ತೆ. ಭೂಕಂಪನ ಮತ್ತೆ ನೀರಿಗೆ ಸಂಬಂಧಪಟ್ಟಾಗೆ ಸಮಸ್ಯೆ, ಮಳೆ ಜಾಸ್ತಿಯಾಗಿ ಈಗಾಗ್ಲೇ ನೋಡ್ತಾನೆ ಇದೀವಿ, ಬಹಳಷ್ಟು ಮಳೆಯಿಂದ ಹಾನಿ ಆಗ್ತಾ ಇರುವಂತದ್ದು. ಸೊ ಅದೇ ರೀತಿಯಲ್ಲಿ ಜಲಹಾನಿ ಅಂತ ಹೇಳ್ಬೋದು ಅಥವಾ ಜಲಕಂಟಕಗಳು ಅಂತ ಹೇಳ್ಬೋದು, ಆ ರೀತಿಯಾಗಿ ಆಗುವಂತದ್ದಾಗತ್ತೆ. ಇಲ್ಲಿ ಒಳ್ಳೆಯ ವಿಚಾರಗಳು ಕೂಡ ನಡೆಯುತ್ತೆ ಗ್ರಹಣದ ವಿಚಾರವಾಗಿ, ಬರೀ ಕೆಟ್ಟ ವಿಚಾರಗಳೇ ನಡೆಯೋದಿಲ್ಲ. ಸೊ ಏನು ಅಂತ ಹೇಳಿದ್ರೆ ಹೊಸ ಹೊಸ ಔಷಧಿಗಳನ್ನ ಕಂಡುಹಿಡಿಯುವಂತದ್ದಾಗುತ್ತೆ, ರೋಗಕ್ಕೆ ಮದ್ದುಗಳನ್ನ ಕಂಡುಹಿಡಿಯುವಂತ ವಿಚಾರಗಳು ಅಥವಾ ರಿಸರ್ಚ್ ಅಲ್ಲಿ ಈ ಔಷಧಿಗಳ ಹೊಸ ಆವಿಷ್ಕಾರಗಳು ಆಗುವಂಥದ್ದು ಹೆಚ್ಚಿನದಾಗಿ ಇರುವಂತದ್ದು. ಇನ್ನು ರಾಜಕೀಯ ಅಂತ ನಾವು ನೋಡುವಾಗ ಸಮಸ್ಯೆಗಳು ಹೆಚ್ಚಿನದಾಗಿ ಇರುತ್ತೆ, ಗಲಾಟೆಗಳು ಅಥವಾ ಹಿರಿಯ ಅಥವಾ ಹೆಸರು ಮಾಡಿರ್ತಕ್ಕಂತ ವ್ಯಕ್ತಿಗಳಿಗೆ ಒಂದಷ್ಟು ಸಮಸ್ಯೆಗಳಾಗಬಹುದು, ಅಥವಾ ರಾಜ ಅಂತ ಹೇಳಿ ತೋರಿಸುತ್ತೆ. ಸೊ ಒಂದು ರಾಜ್ಯದ ರಾಜನಿಗಾಗಿದ್ದಿರ್ಬೋದು, ದೇಶದ ರಾಜನಿಗಾಗಿದ್ದಿರ್ಬೋದು, ಒಂದಷ್ಟು ಗೊಂದಲಗಳು ಆಗುವಂತದ್ದಾಗುತ್ತೆ. ಥ್ರೆಟ್ಸ್ ಅಂತ ಏನ್ ಹೇಳ್ತೀವಿ ಆ ರೀತಿಯಾಗಿ ಕೂಡ ನಾವು ನೋಡ್ಬೋದು. ಅವೆಲ್ಲ ವಿಚಾರಗಳು ಇರ್ತಕ್ಕಂಥದ್ದಾಗತ್ತೆ. ಒಂದಷ್ಟು ಬದಲಾವಣೆಗಳು ಅಂತ ಹೇಳ್ತೀವಿ ನಾವು. ಶೇರ್ ಮಾರುಕಟ್ಟೆ ಏನಿರುತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ಫ್ಲಕ್ಚುಯೇಷನ್ಸ್ ಆಗುವಂತದ್ದಾಗುತ್ತೆ, ಲಾಸಸ್ ಆಗುವಂತ ಚಾನ್ಸಸ್ ಕೂಡ ಇದೆ. ಸೊ ಶೇರ್ ಹೋಲ್ಡರ್ಸ್ ಯಾರ್ಯಾರು ಇರ್ತೀರಿ ಅಥವಾ ಈ ಒಂದು ಬಿಸ್ನೆಸ್ ನಲ್ಲಿ ಯಾರ್ಯಾರು ಇರ್ತೀರಿ, ಸ್ವಲ್ಪ ಜಾಗರೂಕತೆಯನ್ನು ವಹಿಸುವಂತದ್ದು ಉತ್ತಮ. ಯಾವಾಗ್ಲೂ ಕೂಡ ಚಂದ್ರಗ್ರಹಣ ಅಂತ ನಡೆಯುವಾಗ ನಮಗೆ ಚಂದ್ರಗ್ರಹಣದ ಒಂದು ಮುಂಚೆ 15 ದಿನ ಅಥವಾ ಚಂದ್ರಗ್ರಹಣ ನಡೆದ ಮೇಲೆ 15 ದಿನ, ಆಲ್ಮೋಸ್ಟ್ ಒಂದು ತಿಂಗಳುಗಳ ಕಾಲ ಮಾನಸಿಕವಾದ ಒತ್ತಡಗಳು ಸ್ವಲ್ಪ ಜಾಸ್ತಿಯಾಗಿ ಇರುತ್ತೆ. ಇದು ಯಾವುದೇ ಗ್ರಹಣಗಳು ನಡೆದ್ರೂ ಕೂಡ ಮನುಷ್ಯರಲ್ಲಿ ಮಾನಸಿಕವಾದ ಗೊಂದಲಗಳು ಇದ್ದೇ ಇರುತ್ತೆ. ಸೊ ಈ ಒಂದು ಸಮಯದಲ್ಲಿ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡ್ಬೇಕಾಗತ್ತೆ. ಅದು ಕುಟುಂಬದಲ್ಲಾಗಿದ್ದಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿದ್ದಿರ್ಬೋದು, ಅಥವಾ ಬೇರೆ ಇನ್ಯಾರ ಜೊತೆಗೆ ಆಗಿದ್ದಿರ್ಬೋದು. ಮಾತನಾಡುವಾಗಲೇ ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಮನಸ್ತಾಪಗಳು ಬರುವಂತದ್ದಾಗತ್ತೆ. ಕಾರಣ ಏನು ಅಂತಂದ್ರೆ ಚಂದ್ರ ಮನಸ್ಸಿಗೆ ಕಾರಕ, ಚಂದ್ರೋ ಮನಸ್ಸೋ ಜಾತಸ್ಯ ಅಂತ ಹೇಳುವಂತ ಮಾತಿರುವಂತದ್ದು. ಸೊ ಹಾಗಾಗಿ ಮನಸ್ಸಿನ ಮೇಲೆ ಹೆಚ್ಚಿನ ಪರಿಣಾಮಗಳನ್ನ ಬೀರುವಂತದ್ದಾಗುತ್ತೆ. ನಾವು ರಾಶಿಯನ್ನ ಅವಲಂಬಿಸಿ ನೋಡ್ಕೊಳ್ಳೋದಾದ್ರೆ ಅವೆಲ್ಲವೂ ಕೂಡ ಮನಸ್ಸಿನ ವಿಚಾರಗಳಿಗೆ ಸಂಬಂಧಪಟ್ಟದನ್ನೇ ತಿಳಿಸುತ್ತೆ. ಲಗ್ನಾಧಾರಿತವಾಗಿ ನೋಡ್ಕೊಂಡಾಗ ಅದು ವ್ಯಕ್ತಿಯನ್ನ ಪ್ರತಿನಿಧಿಸೋದ್ರಿಂದ ಯಾವಾಗೂ ಕೂಡ ಲಗ್ನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ರಾಶಿಯನ್ನ ನೋಡ್ಕೊಳ್ಳೋದಕ್ಕಿಂತ ಲಗ್ನವನ್ನ ನೋಡ್ಕೊಳ್ಳೋದು ಬಹಳ ಉತ್ತಮ. ಲಗ್ನ ಗೊತ್ತಿಲ್ಲ ಅಂತಂದ್ರೆ ನೀವು ರಾಶಿಯನ್ನೇ ನೋಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯಾದ ವಿಚಾರಗಳು ಇರ್ತಕ್ಕಂಥದ್ದು ಗ್ರಹಣದ ಗೋಚಾರದಿಂದ. ಇದಕ್ಕೆ ಪರಿಹಾರಗಳೇನು, ಯಾವ ರೀತಿಯಾಗಿ ಆಚರಣೆ ಮಾಡ್ಬೇಕು, ಸಮಯ ಏನು, ಎಲ್ಲವನ್ನ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಇದು 7ನೇ ತಾರೀಕು ಭಾನುವಾರ ರಾತ್ರಿ 9 ಗಂಟೆಯ ಸುಮಾರಿಗೆ ಗ್ರಹಣ ಪ್ರಾರಂಭವಾಗುವಂಥದ್ದು. ಮಧ್ಯಕಾಲ ನಮಗೆ 11 ಗಂಟೆ 11:41 ಮಧ್ಯಕಾಲ, ಮೋಕ್ಷಕಾಲ 2 ಗಂಟೆ 25 ನಿಮಿಷಕ್ಕೆ ಮಧ್ಯರಾತ್ರಿ ಬರುವಂತದ್ದಾಗತ್ತೆ. ಬಟ್ ಈ ಬಾರಿಯ ಒಂದು ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ ಏನಿದೆ, ಇದು ಬಹಳ ಒಂದು ಲಾಂಗ್ ಟರ್ಮ್, ಹೆಚ್ಚಿನ ಸಮಯ ಇರುತ್ತೆ. ಸುಮಾರು ಒಂದು 80ರಿಂದ 85 ನಿಮಿಷಗಳ ಕಾಲ ಗ್ರಹಣದ ಒಂದು ಗೋಚಾರ ರೀತಿ ಇರೋದ್ರಿಂದ ಸೊ ಹೆಚ್ಚಿನ ಸಮಯ ಇರುವಂತದ್ದಾಗತ್ತೆ. ಯಾವಾಗ್ಲೂ ಕೂಡ ಗ್ರಹಣದ ದಿನಗಳಲ್ಲಿ ಮುಂಚಿತವಾಗಿ ಕನಿಷ್ಠ ಒಂದು 4ರಿಂದ 5 ಗಂಟೆಗಳ ಮುಂಚಿತವಾಗಿ ಆಹಾರದ ಸೇವನೆ ಎಲ್ಲ ಮುಗಿಸ್ಕೊಂಡಿರ್ಬೇಕು ನಾವು. ಅಂದ್ರೆ ಸಂಜೆ ಒಂದು 5:30 6 ಗಂಟೆ 6:30 ಒಳಗಡೆ ಊಟ ಅಥವಾ ನೀವೇನ್ ಸೇವನೆ ಮಾಡ್ತೀರಿ ಅದನ್ನೆಲ್ಲ ಮುಗಿಸ್ಕೊಂಡ್ರೆ ನಿಮಗೆ ಡೈಜೆಷನ್ ಪ್ರಾಬ್ಲಮ್ಸ್ ಆಗೋದಿಲ್ಲ ಅಂತ ಹೇಳುವಂಥದ್ದು. ಪ್ರಾಕೃತಿಕವಾಗಿ ಯಾವುದೇ ಗ್ರಹಗಳಲ್ಲಿ ವ್ಯತ್ಯಾಸಗಳಾದ್ರೂ ಕೂಡ ಅದೆಲ್ಲವೂ ಕೂಡ ಮನುಕುಲದ ಮೇಲೆ ಎಫೆಕ್ಟ್ ಆಗೇ ಆಗತ್ತೆ. ಸೊ ನಮ್ಮ ಒಂದು ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಸಮಸ್ಯೆಗಳು ಆದ್ರೆ ಅದರಿಂದ ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಹಿರಿಯರು ಎಲ್ಲವನ್ನ ಮಾಡಿರುವಂತದ್ದು. ಹಾಗೆ ನೀರು, ಮನೆಯಲ್ಲಿ ಇರ್ತಕ್ಕಂತ ವಸ್ತು ಅಥವಾ ಏನು ಬೇಳೆಕಾಳುಗಳು ಇವೆಲ್ಲದಕ್ಕೂ ಕೂಡ ದರ್ಬೆಯನ್ನು ಹಾಕುವಂಥದ್ದು ಅದು ಕಟ್ಟುನಿಟ್ಟಾದ ಒಂದು ಕ್ರಮ. ಸೊ ಅದನ್ನ ಮಾಡಿ ನೋಡಿ. ಸಂಪೂರ್ಣವಾಗಿ ರಾಹು ಚಂದ್ರನನ್ನ ಆವರಿಸುವಂಥದ್ದು. ಸೊ ನಾ ಯಾವಾಗ್ಲೂ ಹೇಳುವ ಹಾಗೆ ಸೈಂಟಿಫಿಕಲಿ ನಾವು ನೋಡೋದಾದ್ರೂ ಕೂಡ ಸೂರ್ಯ ಹಾಗೆ ಚಂದ್ರುವಿನ ಒಂದು ಇಂಟರ್ಸೆಕ್ಷನ್ ಪಾಯಿಂಟ್ ಅಂತ ಏನ್ ಹೇಳ್ತೀವಿ, ಸೊ ಅಲ್ಲಿ ಛಾಯಾಗ್ರಹಗಳಾದ ರಾಹು ಕೇತುಗಳು ಇರುವಂತದ್ದಾಗತ್ತೆ. ಅಲ್ಲಿನ ಒಂದು ಚಲನೆಯ ಮೂಲಕ ಚಂದ್ರನನ್ನ ಪರಿಪೂರ್ಣವಾಗಿ ರಾಹು ಆವರಿಸ್ತಾನೆ. ಈ ಒಂದು ಸಮಯಗಳಲ್ಲಿ ದೇಶದ ಮೇಲೆ ಹಾಗೂ ಎಲ್ಲರ ಮೇಲೂ ಒಂದಷ್ಟು ಪರಿಣಾಮಗಳು ಆಗುತ್ತೆ. ಈ ರಾಶಿ ಈ ನಕ್ಷತ್ರದವರಿಗೆ ಹೆಚ್ಚು ಅಂತಂದ್ರೆ ಆ ಒಂದು ರಾಶಿ ಆ ನಕ್ಷತ್ರಗಳಲ್ಲಿ ಗ್ರಹಣ ಏರ್ಪಡೋದ್ರಿಂದ ಹೆಚ್ಚಿನ ಒಂದು ವಿಚಾರಗಳು. ಈಗ ಕುಂಭರಾಶಿಯಲ್ಲಿ ಒಂದು ಗ್ರಹಣ ಏರ್ಪಡ್ತಾ ಇರ್ತಕ್ಕಂಥದ್ದು, ಚಂದ್ರ ಹಾಗೂ ರಾಹು ಕುಂಭರಾಶಿಯಲ್ಲಿ ಸ್ಥಿತ ಇರ್ತಕ್ಕಂಥದ್ದು. ಲಗ್ನಕ್ಕೆ ಕನ್ಸಿಡರ್ ಮಾಡಿ ಕುಂಭರಾಶಿ ಹಾಗೂ ಕುಂಭ ಲಗ್ನದ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಇರುತ್ತೆ, ಸಾಕಷ್ಟು ಎದುರ್ಕೊಂಡಿರ್ತಾರೆ, ಏನಾಗುತ್ತೆ ಈ ಗ್ರಹಣದ ಒಂದು ವಿಚಾರ.
ಸಾಡೆ ಸಾತಿಯ ಒಂದು ಎಫೆಕ್ಟ್ ಇವೆಲ್ಲವೂ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಎದುರುವಂತ ಅವಶ್ಯಕತೆ ಇಲ್ಲ ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ. ಯಾಕೆ ಅಂತ ಹೇಳಿದ್ರೆ ಗುರುವಿನ ಒಂದು ದೃಷ್ಟಿ ನಿಮ್ಮ ಒಂದು ಲಗ್ನದ ಮೇಲೆ ಇರೋದ್ರಿಂದ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಖಂಡಿತವಾಗಿಯೂ ಅದರಿಂದ ಬಚಾವಾಗ್ತೀರಿ, ಪಾರ ಹಾಕ್ತೀರಿ. ಸೊ ಹಾಗಾಗಿ ಎದುರುವಂತ ಅವಶ್ಯಕತೆಗಳು ಇಲ್ಲ. ಆರೋಗ್ಯದ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಆಗುತ್ತೆ, ಹುಷಾರಾಗಿ ಇರಿ, ಜಾಗರೂಕತೆಯಿಂದ ಇರಬೇಕು. ಖರ್ಚುಗಳು ಜಾಸ್ತಿ ಆಗುತ್ತೆ ನಿಮ್ಗೆ, ಹಿತಶತ್ರುಗಳು ಜಾಸ್ತಿ ಆಗ್ತಾರೆ, ಶತ್ರು ಬಾಧೆ ಅಂತ ಏನ್ ಹೇಳ್ತೀವಿ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ನೀವು ಆ ಅಂದ್ರು ಹ್ಞೂ ಅಂದ್ರು ತಪ್ಪು. ಈ ಪ್ರಪಂಚದಲ್ಲಿ ನೀವು ಹೆಂಗಿದ್ರು ಜನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಒಳ್ಳೇದಿದ್ರೆ ಕೆಟ್ಟದ್ ಹೇಳ್ತಾರೆ, ಕೆಟ್ಟದಿದ್ರೆ ಒಳ್ಳೇದ್ ಹೇಳ್ತಾರೆ. ಬೇರೆಯವರಿಗೋಸ್ಕರ ಬದುಕೋದು ಖಂಡಿತವಾಗಿಯೂ ಆಗೋದಿಲ್ಲ. ಎಲ್ಲರೂ ಅವ್ರವರ ಕರ್ಮಗಳ ಆಧಾರಿತವಾಗಿ ಹುಟ್ಟಿರೋದ್ರಿಂದ ನಮ್ಮ ನಮ್ಮ ಕರ್ಮಗಳನ್ನ ಸವಸೋದಕ್ಕೋಸ್ಕರನೇ ಬಂದಿರ್ತೀವಿ. ಸೊ ಹಾಗಾಗಿ ನಿಮ್ಮ ಒಂದು ದೇಹದ ಮೇಲೆ, ನಿಮ್ಮ ಒಂದು ಮನಸ್ಸಿನ ಮೇಲೆ, ನಿಮ್ಮ ಒಂದು ಕಾರ್ಯವೈಖರಿಯ ಮೇಲಷ್ಟೇ ಗಮನ ಇರಲಿ. ಬೇರೆಯವ್ರ ಬಗ್ಗೆ ಹೆಚ್ಚಿನದಾಗಿ ತಲೆ ಕೆಡಿಸ್ಕೊಂಡಿಲ್ಲ ಅಂತಂದ್ರೆ ಈ ಒಂದು ಸಂದರ್ಭ ಏನಿದೆ, ಈ ಒಂದು 1.5-2 ತಿಂಗಳುಗಳ ಕಾಲ ಏನೊಂದು ಹೆಚ್ಚಿನ ಎಫೆಕ್ಟ್ ಇರುತ್ತೆ, ಅದಷ್ಟು ನಿಮಗೆ ಬಾಧಿಸೋದಿಲ್ಲ. ಅದ್ರ ಬಗ್ಗೆ ಗಮನ ಇರಲಿ. ಹಾಗೆ ಮದುವೆ ವಿಚಾರಗಳಿಗೆ ಶುಭ, ಯಾರಾದ್ರೂ ಪ್ರಯತ್ನ ಪಡ್ತಾ ಇದ್ರೆ ಅಲ್ಲಿ ಸ್ವಲ್ಪ ಸಮಾಧಾನ ಅನ್ನುವಂಥದ್ದು ಇರುತ್ತೆ. ಸೊ ಆ ವಿಚಾರಗಳಿಗೆ ಪ್ರಯತ್ನ ಪಡಬಹುದು. ಮಾನಸಿಕವಾದ ಗೊಂದಲಗಳು ಹೆಚ್ಚಾಗಿ ಇರೋದ್ರಿಂದ ಇಲ್ಲಿ ಭೂಮಿಯ ಒಂದು ವಿಚಾರಗಳಿಗೆ ಕೈ ಹಾಕೋದಿಕ್ಕೆ ಅಥವಾ ಯಾವುದೋ ಒಂದು ಹೊಸ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ದಯವಿಟ್ಟು ಹೋಗ್ಬೇಡಿ. ರಾಹು ಚಂದ್ರ ಅಂತ ಬರುವಾಗ ದಿಢೀರ್ ಲಾಭವೂ ಇರುತ್ತೆ, ದಿಢೀರ್ ನಷ್ಟವೂ ಇರುತ್ತೆ, ದಿಢೀರ್ ಸಮಸ್ಯೆಗಳು ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯುವಂಥದ್ದು ಬಹಳನೇ ಉತ್ತಮ. ನೀವು ಯಾವುದೇ ನಿರ್ಧಾರಗಳನ್ನ ಮಾಡ್ತೀರಿ ಅಂದ್ರೂ ಕೂಡ ಗ್ರಹಣ ಆದ ಮೇಲೆ ಸರಿಸುಮಾರು 2 ರಿಂದ 3 ತಿಂಗಳುಗಳ ಕಾಲ ಸ್ವಲ್ಪ ತಟಸ್ಥವಾಗಿರೋದು ಉತ್ತಮ ಅಂತ ನಾನು ಹೇಳ್ತೀನಿ. ಪರಿಹಾರ ಏನು ನಿಮಗೆ ಅಂತ ಹೇಳುವಾಗ, ಸೊ ಶಿವನ ಆರಾಧನೆಯನ್ನ ಮಾಡ್ಬೇಕಾಗತ್ತೆ. ಗ್ರಹಣ ಪ್ರಾರಂಭ ಆಗೋದಕ್ಕಿಂತ ಮುಂಚೆಯೇ ಶಿವನ ದರ್ಶನವನ್ನ ಮಾಡ್ಕೊಳ್ಳಿ, ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳಿ, ಧ್ಯಾನವನ್ನ ಮಾಡಿ, ಮಂತ್ರವನ್ನ ಹೇಳ್ಬೋದು ನೀವು. ಸೊ ಮಂತ್ರ ಹೀಗಿರುತ್ತೆ ಅದು: ಓಂ ತತ್ಪುರುಷಾಯ ವಿದ್ಮಹಿ, ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಒಂದು ಮಂತ್ರವನ್ನ ನೀವು ಹೇಳ್ಕೊಳ್ಬಹುದು. ಇದು ಗ್ರಹಣದ ಸಮಯದಲ್ಲಿಯೂ ಕೂಡ ಹೇಳ್ಕೊಳ್ಬಹುದು, ಬಹಳ ವಿಶೇಷವಾದ ಫಲಗಳನ್ನ ಕೊಡುತ್ತೆ. ಸೊ ಹಾಗಾಗಿ ಈ ಗ್ರಹಣದಕ್ಕಿಂತ ಮುಂಚೆ ನೀವು ಶಿವನನ್ನ ದರ್ಶನ ಮಾಡ್ಕೊಳ್ಳಿ. ಗ್ರಹಣವಾದ ಮೇಲೂ ಕೂಡ ಶಿವನಿಗೆ ಹಾಲಿನ ಅಭಿಷೇಕವನ್ನ ಮಾಡಿಸಿ. ಸೊ ಅದು ಬಹಳನೇ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಸಾಧ್ಯವಾದಷ್ಟು ಈ ದಿನ ಗ್ರಹಣ ಪ್ರಾರಂಭವಾಗೋದಕ್ಕಿಂತ ಮುಂಚೆನೆ ಉಪವಾಸವಿದ್ದು ಭಗವಂತನ ಒಂದು ಪ್ರಾರ್ಥನೆಯನ್ನ ಮಾಡುವಂಥದ್ದು ನಿಮಗೆ ಹೆಚ್ಚಿನ ಒಂದು ಸಮಸ್ಯೆಗಳಾಗದೇ ಇರೋ ರೀತಿಯಲ್ಲಿ ರಕ್ಷಣೆಯನ್ನ ಕೊಡುತ್ತೆ ಅಂತ ಹೇಳ್ಬೋದು ನಾವು. ಇಲ್ಲಿ ನಿಮಗೆ ಬೇರೆ ಇನ್ಯಾವ ವಿಚಾರಗಳಿಗೂ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಗುರುವಿನ ದೃಷ್ಟಿ ಇರೋದ್ರಿಂದ ಹರಮುನಿದರು ಗುರು ಕಾಯುವನು ಅಂತ ಹೇಳ್ಬಿಟ್ಟು ಅಲ್ಲಿ ಏನೂ ಸಮಸ್ಯೆಗಳು ಬರೋದಿಲ್ಲ. ಬಂದರೂ ಕೂಡ ಅದೆಲ್ಲವೂ ಬಹಳ ಸಲೀಸಾಗಿ ಪರಿಹಾರವಾಗ್ಬಿಡುತ್ತೆ. ಸೊ ಕುಂಭ ರಾಶಿಯಲ್ಲಿ ಗ್ರಹಣವಾಗ್ತಾ ಇದೆ ಅನ್ನೋ ವಿಚಾರಗಳನ್ನ ನೀವು ಕೇಳಿದ್ರು ಕೂಡ ಗಾಬರಿ ಆಗುವಂತ, ಹೆಸಿಟೇಟ್ ಮಾಡ್ಕೊಳ್ಳುವಂತ, ಭಯ ಪಡುವಂತ ಯಾವುದೇ ವಿಚಾರಗಳು ಇಲ್ಲ. ಒಳ್ಳೇದಾಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಈ ಒಂದು ಸಮಯವನ್ನ ನೀವು ಪಾಸ್ ಮಾಡ್ಬೇಕಾಗಿದೆ ಅಂತ ಹೇಳ್ತೀನಿ. ಎಸ್, ಮೇಷರಾಶಿ ಮೇಷ ಲಗ್ನದ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಇರುತ್ತೆ ಅಂತ ನಾವು ನೋಡುವಾಗ, ವಿಪರೀತವಾದ ವ್ಯಾಜ್ಯಗಳು, ಶತ್ರುಕಾಟಗಳು, ಉಪಟಳಗಳು ಅಂತ ಏನ್ ಹೇಳ್ತೀವಿ ಅದು ಜಾಸ್ತಿ ಆಗುತ್ತೆ ಈ ಒಂದು ಸಮಯದಲ್ಲಿ. Because ನಿಮ್ಮ ಲಗ್ನಾಧಿಪತಿ ಆರನೇ ಭಾವದಲ್ಲಿ, ಅದು ಬುಧನ ಮನೆಯಲ್ಲಿ ಇರುವಂತದ್ದು, ಅಲ್ಲಿಗೆ ಶನಿಯ ಒಂದು ವಕ್ರ ದೃಷ್ಟಿ ಇರುವಂತದ್ದಾಗತ್ತೆ. ಸೊ ಹಾಗಾಗಿ ಏನಾಗುತ್ತೆ, ನಿಮ್ಮ ಒಂದು ಅಪೋಸಿಟ್ ಪರ್ಸನ್ಸ್ ಯಾರು ಇರ್ತಾರೆ ಅವರಿಗೆ ಕೆಟ್ಟ ಕೆಟ್ಟ ಬುದ್ಧಿ, ಕೆಟ್ಟ ಕೆಟ್ಟ ಆಲೋಚನೆ, ಕೆಟ್ಟ ಕೆಟ್ಟ ಪ್ರಯತ್ನಗಳು ನಿಮ್ಮ ಮೇಲೆ ಮಾಡ್ಬೇಕು ಅಂತ ಅನ್ಸುತ್ತೆ. ನಿಮ್ಮನ್ನ ಸಹಿಸ್ಕೊಳ್ಳುವಂತ ಬುದ್ಧಿ ಅವರಿಗೆ ಬರೋದಿಲ್ಲ. ಸೊ ಅದರಿಂದ ಅವ್ರೇನ್ ಅನುಭವಿಸ್ಬೇಕು ಆ ಸಮಸ್ಯೆಗಳನ್ನು ಅವ್ರು ಖಂಡಿತ ಫೇಸ್ ಮಾಡ್ತಾರೆ. ಬಟ್ ನಿಮಗೆ ಮಾನಸಿಕವಾದ ಕಿರಿಕಿರಿಗಳು ಆಗುವಂತ ಸಾಧ್ಯತೆಗಳು ಹೆಚ್ಚಿನದಾಗಿ ಇರೋದ್ರಿಂದ ಯಾರ ವಿಚಾರಕ್ಕೂ ಕೂಡ ನೀವು ಮುಂದಕ್ಕೆ ಹೋಗದೇ ಇರುವಂತದ್ದು ಈ ಒಂದು ಸಮಯದಲ್ಲಿ ಬಹಳನೇ ಮುಖ್ಯವಾಗುತ್ತೆ. ಮಕ್ಕಳ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಆಗುವಂತ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಹಾಗೆ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗ್ಬೋದು ಮಕ್ಕಳಿಂದ, ಸ್ವಲ್ಪ ಅಸಮಾಧಾನ ಅನ್ನಿಸ್ಬೋದು, ನೀವು ಹೇಳೋ ಮಾತು ಕೇಳದೆ ಇದ್ದಿರ್ಬೋದು. ಸೊ ಈ ತರದ ಒಂದ್ ಸ್ವಲ್ಪ ಗೊಂದಲಗಳು ಕೂಡ ಆಗುತ್ತೆ. ಇಲ್ಲಿ ತಾಳ್ಮೆಯಿಂದ ಇರೋದು ಉತ್ತಮವಾಗುತ್ತೆ. ಹಾಗೆ ಹೊಸ ಹೊಸ ಸ್ನೇಹಿತರು ಅಥವಾ ಬಹಳ ನಂಬಿರ್ತಕ್ಕಂಥ ವ್ಯಕ್ತಿಗಳಿಂದ ಮೋಸ ಆಗುವಂತ ಸಾಧ್ಯತೆ ಇದೆ. ನಂಬಿಸಿ ಕುತ್ತಿಗೆ ಕುಯ್ದ್ರು ಅಂತ ಹೇಳುವಂತ ಮಾತುಗಳು ಬರುತ್ತೆ ನೋಡಿ. ಆ ರೀತಿಯಾಗಿ ಬಹಳ ವರ್ಷಗಳ ಸ್ನೇಹವಿದ್ರು, ಬಹಳ ವರ್ಷಗಳಿಂದ ನೀವು ಅವರನ್ನ ಅರ್ಥ ಮಾಡ್ಕೊಂಡಿದ್ರು ಕೂಡ ಈ ಒಂದು ಸಮಯದಲ್ಲಿ ನಿಮಗೂ ಅವರಿಗೂ ಒಂದಷ್ಟು ಮನಸ್ತಾಪಗಳು ಆಗುತ್ತೆ. ಮೋಸ ಹೋಗುವಂತ ಒಂದು ಸಂದರ್ಭ ಆಗಿರೋದ್ರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಿ. ಮನಸ್ಸೇ ಎಲ್ಲದಕ್ಕೂ ಮೂಲ, ಅದನ್ನ ಎಷ್ಟು ಸ್ಟ್ರಾಂಗ್ ಆಗಿ ಇಟ್ಕೊಳ್ತೀರಾ ಅನ್ನೋದ್ರ ಮೇಲೆ ಸಿಚುವೇಶನ್ಸ್ ಡಿಪೆಂಡ್ ಆಗಿರುತ್ತೆ. ಸೊ ಆ ವಿಚಾರವಾಗಿ ನೋಡ್ಕೊಳ್ಬೇಕಾಗತ್ತೆ. ಇಷ್ಟ ಇಲ್ಲದೆ ಇರತಕ್ಕಂಥ ಕೆಲಸಗಳನ್ನ ಅನಿವಾರ್ಯವಾಗಿ ಮಾಡ್ಬೇಕಾದಂತ ಪರಿಸ್ಥಿತಿ. ನಿಮಗೆ ಯಾವುದೋ ಒಂದು ಕೆಲಸ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯ ಪರಿಚಯ ಅಥವಾ ಬೇರೆ ಇನ್ನೇನೋ ಮಾಡೋದಕ್ಕಿರುತ್ತೆ, ಅದ್ಯಾವುದು ನಿಮ್ಗೆ ಇಷ್ಟವಿರೋದಿಲ್ಲ, ಆದ್ರೆ ಅದನ್ನ ಮಾಡದೆ ವಿಧಿ ಇರೋದಿಲ್ಲ. ಆ ತರದ ಒಂದು ಸಂದರ್ಭಗಳು ಅಂತ ಹೇಳ್ತೀವಿ ನಾವು. ಸೊ ಎಲ್ಲಾ ವಿಚಾರಗಳಿಗೂ ಪರಿಹಾರ ಒಂದೇ ಇರೋದು ನಿಮಗೆ ತಾಳ್ಮೆ, ಹಾಗೆ ಶಿವನ ಒಂದು ಆರಾಧನೆ ಮಾಡುವಂಥದ್ದು. ಸೊ ಶಿವನಿಗೆ ಪ್ರತಿ ಭಾನುವಾರ, ನಾಟ್ ಸೋಮವಾರ, ಭಾನುವಾರದಂದು ಹಾಲನ್ನು ಕೊಟ್ಟು ಅಭಿಷೇಕವನ್ನ ಮಾಡಿಸೋದ್ರಿಂದ ಎಲ್ಲಾ ಸಮಸ್ಯೆಗಳು ಕೂಡ ನಿಮಗೆ ಹೆಚ್ಚು ಒಂದು ಏನ್ ಹೇಳ್ತೀವಿ ಎಫೆಕ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಶಿವನ ದೇವಸ್ಥಾನಕ್ಕೆ ಹಾಲನ್ನ ದಾನ ಮಾಡೋದು ಅಥವಾ ಹಾಲಿನ ಅಭಿಷೇಕವನ್ನ ಮಾಡಿಸುವಂಥದ್ದು ಪ್ರದೋಷ ಕಾಲದಲ್ಲಿ ಮಾಡಿಸುವಂಥದ್ದು ಬಹಳನೇ ವಿಶೇಷ. ಭಾನುವಾರದ ಬೆಳಗ್ಗೆ 5ರಿಂದ 6 ಗಂಟೆಯ ಸಮಯಕ್ಕೆ ನೀವು ಅಭಿಷೇಕವನ್ನ ಮಾಡಿಸಿದ್ರೆ ಎಲ್ಲಾ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಮುಂದೆ ಆಗ್ಬೇಕಾಗಿರ್ತಕ್ಕಂಥ ಒಳ್ಳೆಯ ವಿಚಾರಗಳಿಗೂ ಕೂಡ ದಾರಿ ಎನ್ನುವಂಥದ್ದು ಸಿಗುತ್ತೆ ಅಂತ ಹೇಳ್ತೀನಿ. ಎಸ್, ಒಳ್ಳೇದಾಗ್ಲಿ. ನೆಕ್ಸ್ಟ್ ವೃಷಭ ರಾಶಿ, ವೃಷಭ ಲಗ್ನದ ವ್ಯಕ್ತಿಗಳಿಗೆ ವಿದೇಶದಲ್ಲಿ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತವಾಗಿಯೂ ಕೆಲಸಗಳು ಸಿಗುವಂತ ಒಂದು ಸಾಧ್ಯತೆ ಇರುತ್ತೆ. ನಿಮ್ಮ ಪ್ರಯತ್ನ ಸರಿಯಾಗಿದ್ದಲ್ಲಿ ಖಂಡಿತವಾಗಿಯೂ ಒಳ್ಳೆಯ ಫಲಗಳನ್ನ ಪಡ್ಕೊಳ್ತೀರಿ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಕೂಡ ಬಹಳ ಒಳ್ಳೆಯ ಲಾಭವನ್ನ ನೀವು ನಿರೀಕ್ಷೆ ಮಾಡ್ಬೋದು. ನಿಮ್ಮ ತಾಯಿಯ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಅನ್ನುವಂಥದ್ದು ಆಗತ್ತೆ. ವೃತ್ತಿ ಬದುಕಿನಲ್ಲಿ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ. ಸೊ ಹಾಗಾಗಿ ಒಂದು ಬಡ್ತಿ ಆಗಿದ್ದಿರ್ಬೋದು, ಒಂದು ಪ್ರಮೋಷನ್ ಆಗಿದ್ದಿರ್ಬೋದು, ಒಂದು ಒಳ್ಳೆಯ ರೆಕಗ್ನೈಸೇಷನ್ ಆಗಿದ್ದಿರ್ಬೋದು ವೃಷಭ ಲಗ್ನ ಹಾಗೂ ವೃಷಭ ರಾಶಿಯ ವ್ಯಕ್ತಿಗಳಿಗೆ ಇರುವಂತದ್ದು. ಸೊ ಒಂದು ಒಳ್ಳೆಯ ಟೈಮ್ ಅಂತ ಹೇಳ್ತೀನಿ. ಆಕ್ಸಿಡೆಂಟ್ ಆಗುವಂತ ಒಂದು ವಿಚಾರಗಳು ಅಥವಾ ಎಲ್ಲೋ ದೂರ ಟ್ರಾವೆಲ್ ಮಾಡ್ತಾ ಇರ್ತೀರಿ, ಏನೋ ಒಂದು ಕಿರಿಕಿರಿಗಳು ಆಗಬಹುದು, ಸ್ವಲ್ಪ ಜಾಗರೂಕತೆಯಿಂದ ಇರಿ.
ವೆಹಿಕಲ್ ಅನ್ನ ಟ್ರಾವೆಲ್ ಮಾಡ್ಬೇಕಾದ್ರೆ, ಎಸ್ಪೆಷಲಿ ಈ ಗ್ರಹಣದ ಸಮಯದಲ್ಲಿ ನಾವು ನೋಡೇ ಇರ್ತೀವಿ, ಅಮಾವಾಸ್ಯೆ ಹುಣ್ಣಿಮೆಗಳ ಸಮಯದಲ್ಲಿ ಆಕ್ಸಿಡೆಂಟ್ಗಳೆಲ್ಲವೂ ಕೂಡ ಹೆಚ್ಚಿನದಾಗಿರುತ್ತೆ, ಸಾವು ನೋವು ದುಃಖ ಅನ್ನುವಂಥದ್ದು. ಸೊ ಎಲ್ಲರಿಗೂ ಇದು ಅಪ್ಲೈ ಆಗೋದ್ರಿಂದ ಸ್ವಲ್ಪ ಈ ಸಮಯಗಳಲ್ಲಿ ಜಾಗರೂಕತೆಯಿಂದ ಇರುವಂತದ್ದು ಉತ್ತಮ. ಜೊತೆಗೆ ಹೊರಗಡೆ ಊಟ ಮಾಡುವಂತ ಅಭ್ಯಾಸಗಳು ಇದ್ರೆ, ಹೋಟೆಲ್ ನಲ್ಲಿ ಅಥವಾ ಬೇರೆ ಕಡೆ ಎಲ್ಲೋ ಮನೆಯನ್ನ ಬಿಟ್ಟು ಹೊರಗಡೆ ತಿನ್ನುವಂತ ಅಭ್ಯಾಸಗಳು ಇದ್ರೆ ಖಂಡಿತವಾಗಿ ಫುಡ್ ಪಾಯ್ಸನ್ ಆಗುವಂತ ಸಾಧ್ಯತೆ ಇದೆ. ಇಲ್ಲಿ ನಿಮಗೆ ಸಮಸ್ಯೆ ಇರ್ತಕ್ಕಂಥದ್ದು ಆರೋಗ್ಯದ ವಿಚಾರವಾಗಿ. ಸೊ ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರಲಿ. ನೀರ್ ಕುಡಿದ್ರು ಕೂಡ ಒಂದು ಇನ್ಫೆಕ್ಷನ್ ಆಗ್ಬಹುದು, ಥ್ರೋಟಿಗೆ ಏನೋ ಒಂದು ಪ್ರಾಬ್ಲಮ್ ಆಗ್ಬಹುದು ಅಥವಾ ಡೈಜೆಷನ್ ಪ್ರಾಬ್ಲಮ್ಸ್ ಆಗ್ಬಹುದು, ಅದ್ರ ಬಗ್ಗೆ ಗಮನ ಕೊಡಿ. ಸೊ ಕೆಲಸದ ವಿಚಾರಕ್ಕೆ ಬಹಳ ಚೆನ್ನಾಗಿರ್ತಕ್ಕಂಥದ್ದು. ಸೊ ಕೆಲಸ ಚೆನ್ನಾಗಿದ್ದಾಗ ಮನೆಯಲ್ಲಿಯೂ ಕೂಡ ಒಂದು ಒಳ್ಳೆಯ ವಾತಾವರಣ ಇರುತ್ತೆ. ಕೆಲಸದ ವಿಚಾರದಲ್ಲಿ ನೀವೇನೇನ್ ಅನ್ಕೊಂಡಿದ್ರಿ ಅವೆಲ್ಲವೂ ಕೂಡ ಸಕ್ಸಸ್ ಆಗುವಂಥದ್ದು. ಇಷ್ಟು ದಿನಗಳ ಕಾಲ ಯಾವುದೇ ಒಳ್ಳೆಯ ಬದಲಾವಣೆ ಇಲ್ಲ ಅಂದ್ರೂ ಕೂಡ ಈ ಒಂದು ಗ್ರಹಣದ ಪ್ರಭಾವದಿಂದ ಗೋಚಾರ ರೀತಿಯಲ್ಲಿ ಒಂದಷ್ಟು ಒಳ್ಳೆಯ ವಿಚಾರಗಳು ನಿಮಗೆ ಖಂಡಿತವಾಗಿಯೂ ಲಾಭದಾಯಕವಾಗುತ್ತೆ ಅಂತ ಹೇಳ್ತೀನಿ ನಾನು. ಪರಿಹಾರ ಹಾಗೆ ಶಿವನ ಆರಾಧನೆಯನ್ನೇ ಮಾಡ್ಕೊಳ್ಳುವಂಥದ್ದು. ಸೊ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳುವಂಥದ್ದು. ನೆಕ್ಸ್ಟ್ ಮಿಥುನ ರಾಶಿ ಮಿಥುನ ಲಗ್ನದ ವ್ಯಕ್ತಿಗಳಿಗೆ ಸೊ ಫ್ಯಾಮಿಲಿ ಇಶ್ಯೂಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸಂಬಂಧಗಳಲ್ಲಿ ಇಲ್ಲದೆ ಇರತಕ್ಕಂಥ ಸಮಸ್ಯೆಗಳು ಬರಬಹುದು ಅಥವಾ ಒಂದಷ್ಟು ಒದ್ದಾಟಗಳು ತೊಳಲಾಟಗಳು ಏರ್ಪಡಬಹುದು. ನೋಡ್ಕೊಳ್ಳಿ. ಆ ಒಂದು ವಿಚಾರವಾಗಿ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಕೆಲಸದಲ್ಲಿ ಒತ್ತಡಗಳು ಅಂತ ಏನ್ ಹೇಳ್ತೀವಿ ಅವು ಸ್ವಲ್ಪ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಭಯ ಭಯ ಅನ್ನಿಸ್ಬೋದು, ಸ್ವಲ್ಪ ಆತಂಕ ಅನ್ಸುತ್ತೆ ನಿಮ್ಗೆ, ಎಲ್ಲದಕ್ಕೂ ಕೂಡ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಇರುತ್ತೆ ಅನ್ನುವಂಥ ಒಂದು ವಿಚಾರಗಳು, ಡಿಸಪಾಯಿಂಟ್ಮೆಂಟ್, ಏನೋ ಒಂದು ನೆಮ್ಮದಿ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನುವಂಥ ವಿಚಾರಗಳು ಅಂತ ಹೇಳುವಂತದ್ದಾಗುತ್ತೆ. ಸೊ ನಿಮ್ಮ ಒಂದು ಮಿಥುನ ರಾಶಿ ಮಿಥುನ ಲಗ್ನದ ವ್ಯಕ್ತಿಗಳಿಗೆ ಸೊ ಕುಜನ ಒಂದು ಪ್ರಭಾವ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಈ ಒಂದು ವಿಚಾರಗಳು ಆಗುವಂತದ್ದಾಗುತ್ತೆ. ತೊಗರಿ ಬೇಳೆಯ ಒಂದು ದಾನವನ್ನ ಮಾಡ್ಕೊಳ್ಳುವಂಥದ್ದು, ಮೈಸೂರು ತೊಗರಿ ಬೇಳೆಯ ದಾನವನ್ನ ಮಂಗಳವಾರಗಳಂದು ಮಾಡ್ತಾ ಬರೋದ್ರಿಂದ ಒಂದು ತಿಂಗಳು ಅಥವಾ 2 ತಿಂಗಳು ಈ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಮದುವೆಗೆ ಪ್ರಯತ್ನ ಪಡ್ತಾ ಇದ್ರೆ ಅಥವಾ ಹುಡುಗನ್ ಹುಡುಕ್ತಾ ಇದ್ರೆ, ಹುಡುಗಿಯನ್ನ ಹುಡುಕ್ತಾ ಇದ್ರೆ ಖಂಡಿತವಾಗಿ ಒಂದು ಒಳ್ಳೆಯ ಸಮಯ ಮದುವೆ ವಿಚಾರಕ್ಕೆ ಚೆನ್ನಾಗಿದೆ, ಪ್ರಯತ್ನ ಪಡ್ಬೋದು, ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ ನಾನು. ಹಣಕಾಸಿನ ವಿಚಾರದಲ್ಲಿಯೂ ಕೂಡ ನಿಮಗೆ ಸ್ವಲ್ಪ ಅಸಮಾಧಾನತೆ ಎನ್ನುವಂಥದ್ದು ಇರುತ್ತೆ. ಬಟ್ ತೊಗರಿ ಬೆಳೆ ದಾನ ಮಾಡ್ಕೊಳ್ಳೋದ್ರಿಂದ ಬರುವಂತ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ನೆಕ್ಸ್ಟ್ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದ ವ್ಯಕ್ತಿಗಳಿಗೆ ಸೊ ನಂಬಿಕೆ ದ್ರೋಹ ಆಗುವಂತ ಒಂದು ಸಾಧ್ಯತೆ ಅಂತ ಹೇಳ್ತೀವಿ. ಯಾರನ್ನ ಬಿಲೀವ್ ಮಾಡಿರ್ತೀರಿ ಅವರಿಂದ ಪೆಟ್ಟುಗಳು ಬರುವಂತದ್ದು, ಪಾಠಗಳನ್ನ ಕಲಿಯುವಂತ ಒಂದು ಸಮಸ್ಯೆ ಅಂತ ಹೇಳ್ತೀವಿ. ಸೊ ನೀರಿನ ಒಂದು ವಿಚಾರ, ನೀರಿಗೆ ಸಂಬಂಧಪಟ್ಟಾಗ ಎಲ್ಲಾದ್ರೂ ನೀವು ಟ್ರಾವೆಲ್ ಮಾಡ್ತಾ ಇದ್ರೆ ಸೊ ನೀರಿನಿಂದ ಸಮಸ್ಯೆಗಳು ಆಗುವಂತದ್ದಾಗುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ನೀರಿನಲ್ಲಿ ಆಟ ಆಡ್ಬೇಕಾದ್ರೆ ಅಥವಾ ನೀರಿನ ಪ್ಲೇಸ್ಗಳಿಗೆ ಹೋಗ್ಬೇಕಾದ್ರೆ ಗಮನ ಇಟ್ಕೊಳ್ಳುವಂಥದ್ದು ಬಹಳನೇ ಉತ್ತಮ. ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗುತ್ತೆ, ಇನ್ಫೆಕ್ಷನ್ ಅನ್ನುವಂಥದ್ದು ಬಾಧಿಸುತ್ತೆ ಅಂತ ಹೇಳುವಂಥದ್ದಾಗತ್ತೆ. ಸೊ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಕೇರ್ ತಗೊಳ್ಳೇಬೇಕಾಗತ್ತೆ.
ಸೊ ಚಂದ್ರಗ್ರಹಣ ಯಾವಾಗ ನಡೆದ್ರು ಕೂಡ ಚಂದ್ರನ ತತ್ವವಾದ ರಾಶಿ ಹಾಗೆ ಲಗ್ನದವರಿಗೆ ಆಲ್ವೇಸ್ ಅದರ ಎಫೆಕ್ಟ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇನ್ಫೆಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಬಂದ್ರು ಕೂಡ ಬಹಳ ಬೇಗ ಎಚ್ಚೆತ್ಕೊಂಡು ಮೆಡಿಕೇಶನ್ಸ್ ಗಳನ್ನ ಮಾಡ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಆರೋಗ್ಯದ ವಿಚಾರವಾಗಿ ಗಟ್ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳುವಂಥದ್ದು ಬಹಳನೇ ಮುಖ್ಯವಾಗುತ್ತೆ. ಇಲ್ಲಿ ನೀವು ಅಕ್ಕಿಯನ್ನ ದಾನ ಮಾಡ್ಕೊಳ್ಳುವಂಥದ್ದು ಉತ್ತಮ. ಸೋಮವಾರಗಳಂದು ಒಂದು 4 ವಾರಗಳಾದ್ರೂ ನಿಮ್ಮ ಯಥಾಶಕ್ತಿ ಅಕ್ಕಿಯನ್ನ ನೀವು ದಾನ ಮಾಡ್ಕೊಳ್ಳೋದ್ರಿಂದ ಆಗಬಹುದಾದಂಥ ಸಮಸ್ಯೆಗಳಿಂದ ಖಂಡಿತವಾಗಿ ಪರಿಹಾರವಾಗುತ್ತೆ. ನೆಕ್ಸ್ಟ್ ಸಿಂಹರಾಶಿ ಸಿಂಹ ಲಗ್ನದ ವ್ಯಕ್ತಿಗಳಿಗೆ ಸೊ ಸೂರ್ಯ ಕೇತುವಿನ ಒಂದು ಸಂಯೋಗ ಇರೋ ಕಾರಣ ಹೃದಯ ಸಂಬಂಧಿ ಸಮಸ್ಯೆಗಳು ಅಂತ ಹೇಳ್ತೀವಿ ನಾವು. ದಿಢೀರ್ ಅಂತ ಹೇಳಿ ಹಾರ್ಟ್ ಅಟ್ಯಾಕ್ ಆಗುವಂತದ್ದಾಗಿರ್ಬೋದು, ಅಥವಾ ಒಂದು ಚೆಸ್ಟ್ ಪೇನ್ ಅಂತ ಹೇಳ್ತೀವಿ ನಾವು, ಅಥವಾ ದಿಢೀರ್ ಅಂತ ಆಘಾತಕ್ಕೆ ಒಳಗಾಗುವಂಥದ್ದು, ಯಾವ್ದಾದ್ರೂ ಒಂದು ಘಟನೆಗಳು ಬಂದಾಗ ಈ ರೀತಿಯಾಗಿ ಆಗುತ್ತೆ. ಎಲ್ಲರಿಗೂ ಆಗ್ಬೇಕು ಅಂತಾನೆ ಏನಿಲ್ಲ. ಜನ್ಮಜಾತಕ ಬಹಳ ಚೆನ್ನಾಗಿ ಇದ್ರೆ ಈ ಒಂದು ಗೋಚಾರ ರೀತಿಯಾದ ಫಲಗಳು ನಮ್ಗೆ ಬಹಳ ಕಡಿಮೆ ಮಟ್ಟದಲ್ಲಿ ಎಫೆಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಇನ್ ಡೆಪ್ತ್ ಆಗಿ ನಾನು ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ನಿಮ್ಮ ನಿಮ್ಮದೇ ಆದ ಜಾತಕಗಳು ಇದೆ. ಅದ್ರ ಜೊತೆಗೆ ಗ್ರಹಣದ ಪ್ರಭಾವ ಅಂತ ಬರುವಾಗ ಒಂದು 20 to 25% definitely effect ಆಗುತ್ತೆ. ಇದು ಮೇಜರ್ಲಿ ಎಫೆಕ್ಟ್ ಆಗುವುದು ಮನಸ್ಸಿಗೆ, ಅದಾದ್ಮೇಲೆ ನಿಮ್ಮ ಪರಿಸ್ಥಿತಿಗಳಿಗೆ. ಸೊ ಹಾಗಾಗಿ ಮೋಸದ ಮದುವೆ ಅಂತ ಹೇಳ್ತಾರೆ. ಸೊ ಏನೋ ಒಂದು ನೋಡಿ ಇಷ್ಟಪಡ್ತೀರಿ, ಒಂದು ಹುಡುಗ ಅಥವಾ ಒಂದು ಹುಡುಗಿ ಬಹಳ ಚೆನ್ನಾಗಿದೆ ಅಂತ ಹೇಳಿ ಈ ಸಮಯದಲ್ಲಿ ನೀವು ಮದುವೆಗೆ ಮುಂದೆ ಹೋದ್ರು ಕೂಡ ಮುಂಬರುವ ದಿನಗಳಲ್ಲಿ ನಾವು ಅನ್ಕೊಂಡಾಗೆ ಇಲ್ಲ, ಮೋಸ ಆಯ್ತು ಅನ್ನುವಂತ ಒಂದು ಮನೋಭಾವನೆಗಳು ಬರುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಮದುವೆಗೆ ಏನಾದ್ರು ಪ್ರಯತ್ನ ಪಡ್ತಾ ಇದ್ರೆ ಸ್ವಲ್ಪ ತಡ ಮಾಡಿ ಮುಂದಕ್ಕೆ ಹೋಗುವಂತದ್ದು ಉತ್ತಮ ಅನ್ನುವಂತ ಒಂದು ವಿಚಾರಗಳು. ಹೊರದೇಶದ ಪ್ರಯಾಣಕ್ಕೆ ಬಹಳ ಚೆನ್ನಾಗಿದೆ. ಟ್ರಾವೆಲ್ ಮಾಡ್ತೀವಿ ಅಂತಂದ್ರೆ ಡೆಫಿನೆಟ್ಲಿ ಟ್ರಾವೆಲ್ ಮಾಡಬಹುದು. ಸೊ ಅದ್ರ ಕಡೆಗೆ ಗಮನ ಕೊಡಿ. ಅನವಶ್ಯಕವಾಗಿ ಬೇಡದೇ ಇರತಕ್ಕಂಥ ವಿಚಾರಗಳಿಗೆ ನಾವೀಗ ಪುಷ್ ಮಾಡಿ ಮುಂದಕ್ಕೆ ಹೋಗೋದಾದ್ರೂ ಕೂಡ ಮುಂಬರುವ ದಿನಗಳಲ್ಲಿ ಅದರಿಂದ ಒಂದಷ್ಟು ಬೇಜಾರು ಅಥವಾ ನಮ್ಗೆ ಸಮಾಧಾನ ಇಲ್ಲದೆ ಇರತಕ್ಕಂಥ ಘಟನೆಗಳು ಆಗಬಹುದು. ಸೊ ಪಾಸಿಟಿವ್ ಯಾವ್ದಿದೆ ಅದನ್ನ ಕೈಗೆ ತಗೊಳ್ಳಿ. ಹೊರಗಡೆ ಹೋಗ್ಬೇಕು ಅಂತಿದ್ರೆ ಡೆಫಿನೆಟ್ಲಿ ಹೊರಗಡೆ ಹೋಗಿ ಬರಬಹುದು. ಬಟ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಗಮನ ಇಟ್ಕೊಳ್ಳುವಂಥದ್ದು ಉತ್ತಮ. ಹಣಕಾಸು ವ್ಯಾಪಾರ ವಹಿವಾಟುಗಳಲ್ಲಿ ಬಹಳನೇ ಚೆನ್ನಾಗಿರ್ತಕ್ಕಂಥದ್ದು, ಅದರಲ್ಲಿ ಸಮಾಧಾನ ಅನ್ನುವಂಥದ್ದು ಖಂಡಿತವಾಗಿಯೂ ಇರುತ್ತೆ. ಸೊ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಯೂಶಲಿ ಆರೋಗ್ಯದ ಸಮಸ್ಯೆಯಿಂದ ಆಗಿದ್ದಿರ್ಬೋದು ಅಥವಾ ಟ್ರಾವೆಲ್ ಇಂದ ಆಗಿದ್ದಿರ್ಬೋದು. ಟ್ರಾವೆಲ್ ಇಂದ ಆದ್ರೆ ಗುಡ್ ಅಂತಾನೆ ಕನ್ಸಿಡರ್ ಮಾಡಿ, ಆರೋಗ್ಯದಿಂದ ಆದ್ರೆ ಅದಕ್ಕೆ ಏನು ಪ್ರಿಕಾಷನ್ಸ್ ತಗೊಳ್ಬೇಕು ಅದನ್ನ ಈಗ್ಲಿಂದಾನೇ ತಗೊಳ್ಳಿ, ಬೆಟರ್ ಆಗಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಕನ್ಯಾ ರಾಶಿ ಕನ್ಯಾ ಲಗ್ನದ ವ್ಯಕ್ತಿಗಳಿಗೆ ಸೊ ಮದುವೆ ವಿಚಾರಗಳಿಗೆ ನಿಮ್ಗೂ ಕೂಡ ಶುಭವಾಗಿರ್ತಕ್ಕಂಥದ್ದು. ಸಂಬಂಧಗಳಲ್ಲಿ ಮದುವೆಗೆ ಪ್ರಯತ್ನ ಪಡ್ತಾ ಇದ್ರೆ ಸ್ವಲ್ಪ ಗೊಂದಲ ಆಗುವಂತ ವಿಚಾರಗಳು ಇದೆ, ಜಾಗರೂಕತೆಯನ್ನ ವಹಿಸ್ಬೇಕು ಅಂತ ಹೇಳ್ತೀವಿ ನಾವು. ಸೊ ಇಲ್ಲಿಯೂ ಕೂಡ ಇಲ್ಲ ಸಲ್ಲದ ಅಪವಾದಗಳು ಅಥವಾ ಯಾವುದೋ ಒಂದು ಹುಡುಗಿಯನ್ನ ನೋಡಿರ್ಬೋದು, ಹುಡುಗನನ್ನ ನೋಡಿರ್ಬೋದು. ಸೊ ಸಂಬಂಧಗಳಲ್ಲಿ ಏನು ಇಲ್ಲದೆ ಇರ್ತಕ್ಕಂಥದ್ದನ್ನ ಹೇಳಿ ಅಲ್ಲೊಂದು ಬಿರುಕನ್ನ ತಂದು ಬಿಡ್ತಾರೆ. ಸೊ ಆ ವಿಚಾರಗಳು ನಡೆಯುವಂತ ಒಂದು ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಸೊ ಕುಜ ನಿಮ್ಮ ಒಂದು ಕನ್ಯಾ ಮನೆಯಲ್ಲೇ ಕುತ್ಕೊಂಡಿರುವಂತದ್ದು, ಶನಿಯ ಒಂದು ವಕ್ರ ದೃಷ್ಟಿಯು ಅಲ್ಲೇ ಇದೆ. ಬುದ್ಧಿ ಕೆಟ್ಟದಾಗಿ ಯೋಚನೆ ಮಾಡುತ್ತೆ. ನೀವೇನೋ ಅನ್ಕೊಳ್ಳೋದಕ್ಕೋಗಿ ಇನ್ಯಾರೋ ಹೇಳಿದ್ದನ್ನ ಕೇಳಿ ಅದಕ್ಕೇನೋ ಒಂದು ಸೇರಿಸ್ಕೊಂಡು ಬೇರೆದನ್ನೇ ಯೋಚನೆ ಮಾಡಿ ಸಮಸ್ಯೆಗಳನ್ನ ಮಾಡ್ಕೊಳ್ತೀರಿ. ಸೊ ಈ ಒಂದು ಸಮಯದಲ್ಲಿ ಸ್ವಲ್ಪ ಏನೂ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ಬೇಕಾಗತ್ತೆ. ಮನುಷ್ಯನಿಗೆ ಎಲ್ಲ ಗೊತ್ತಿರೋದು ದೊಡ್ಡದಲ್ಲ, ಎಲ್ಲವೂ ಗೊತ್ತಿದ್ದು ಏನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಬದುಕ್ತಾರಲ್ಲ, ಅದನ್ನೇ ಜ್ಞಾನ ಅಂತ ಹೇಳುವಂಥದ್ದು. ಬುದ್ಧಿ ಎಲ್ಲರಲ್ಲಿಯೂ ಇರುತ್ತೆ, ಬಟ್ ಜ್ಞಾನ ಬಹಳ ಕಡಿಮೆ ಜನಕ್ಕೆ ಇರುತ್ತೆ. ಸೊ ಜ್ಞಾನವಂತರಾಗಿ ವರ್ತನೆ ಮಾಡೋದ್ರಿಂದ ಈ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಸೊ ಇಲ್ಲಿ ತೊಗರಿ ಬೇಳೆ ಅಥವಾ ಕೆಂಪು ಒಣ ಮೆಣಸಿನಕಾಯಿಯ ದಾನವನ್ನ ಮಂಗಳವಾರ ಮಾಡ್ಕೊಳ್ಳೋದ್ರಿಂದ ಒಂದಷ್ಟು ಪರಿಣಾಮಕಾರಿಯಾದ ಫಲಗಳನ್ನ ನೀವು ಪಡ್ಕೊಳ್ತೀರಿ. ಒಂದಷ್ಟು ಒಳ್ಳೆಯ ವಿಚಾರಗಳು ಕೂಡ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗೆ ತಪ್ಪದೆ ಶಿವನ ದೇವಸ್ಥಾನಕ್ಕೆ ಹಾಲನ್ನ ದಾನ ಮಾಡುವಂಥದ್ದು, ಸೊ ಭಾನುವಾರ ಅಥವಾ ಸೋಮವಾರ ಮಾಡ್ಬೋದು, ಅದು ನಿಮ್ಗೆ ಬಹಳನೇ ಹೆಲ್ಪ್ಫುಲ್ ಆಗುತ್ತೆ. ತಂದೆಯ ಆರೋಗ್ಯದಲ್ಲಿ ದಿಢೀರ್ ಅಂತ ಹೇಳಿ ಏರುಪೇರುಗಳಾಗ್ಬೋದು, ಕಣ್ಣಿನ ಸಮಸ್ಯೆಗಳು ಅಥವಾ ಹೃದಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಅಥವಾ ಒಂದು ಅವರಿಗೆ ಆರೋಗ್ಯ ಸರಿ ಇಲ್ಲ ಅನ್ನುವಂಥ ಕಾರಣಗಳು ಕೂಡ ಆಗಬಹುದು. ಈಗ ಹೇಳಿರ್ತಕ್ಕಂಥ ದಾನ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಿಮಗೆ ಅದು ಪರಿಹಾರದ ರೂಪದಲ್ಲಿ ಫಲಗಳನ್ನ ಕೊಡುತ್ತೆ. ನೆಕ್ಸ್ಟ್ ತುಲಾ ರಾಶಿ ತುಲಾ ಲಗ್ನದ ವ್ಯಕ್ತಿಗಳಿಗೆ ಕೆಲಸ ಕಾರ್ಯಗಳು ಬಹಳ ಚೆನ್ನಾಗಿರುತ್ತೆ. ನೀವ್ ಅನ್ಕೊಂಡೇ ಇರೋದಿಲ್ಲ ಇಷ್ಟೆಲ್ಲ ಮಾಡ್ತೀನ ಅಂತ ಹೇಳಿ. ಸೊ ಎಲ್ಲವನ್ನ ಅಚ್ಚುಕಟ್ಟಾಗಿ ಮುಗಿಸುವಂತ ಒಂದು ವಿಚಾರಗಳು. ಗ್ರಹಣದ ಒಂದು ಎಫೆಕ್ಟ್ ಯಾರಿಗೆ ಚೆನ್ನಾಗಿದೆ ಅಂದ್ರೆ ತುಲಾ ರಾಶಿ ತುಲಾ ಲಗ್ನದ ವ್ಯಕ್ತಿಗಳಿಗೆ. ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮ್ ಅನ್ನ ಗಳಿಸುವಂತ ಒಂದು ಸಮಯ. ಕೆಲಸದ ವಿಚಾರಗಳಲ್ಲಿ ಪ್ರಮೋಷನ್ಸ್ಗಳು ಆಗುವಂಥದ್ದು, ನೀವು ಮಾಡುವ ಸಣ್ಣ ಸಣ್ಣ ಕೆಲಸಗಳಿಗೂ ಕೂಡ ಒಳ್ಳೆಯ ರೆಕಗ್ನೈಸೇಷನ್ ಅನ್ನ ಪಡ್ಕೊಳ್ತೀರಿ. ಬಹಳ ಚೆನ್ನಾಗಿದೆ. ಹೊಸ ಹೊಸ ವ್ಯಕ್ತಿಗಳ ಪರಿಚಯವಾಗುತ್ತೆ. ಆ ಪರಿಚಯಗಳೆಲ್ಲವೂ ಕೂಡ ಲಾಭವನ್ನೇ ತಂದುಕೊಡುವಂತ ಒಂದು ವಿಚಾರಗಳು ಅಂತ ಕೂಡ ಹೇಳ್ತೀವಿ ನಾವು. ಹೊಸ ಮನೆ, ಹೊಸ ಒಂದು ಜಮೀನಿನ ಯೋಗಗಳು, ಹೊಸ ಭೂಮಿಯ ಯೋಗ ಅಂತ ಹೇಳ್ಬೋದು ನಾವು. ಪ್ರಯತ್ನಗಳನ್ನ ಪಡ್ತಾ ಇದ್ರೆ ಖಂಡಿತವಾಗಿಯೂ ಈ ಒಂದು ಸಮಯಗಳಲ್ಲಿ ನೀವು ಅವೆಲ್ಲ ವಿಚಾರಗಳನ್ನ ಕೈಗೂಡಿಸ್ಕೊಳ್ಬೋದು. ಸೊ ಆರೋಗ್ಯದ ವಿಚಾರವಾಗಿ ಅಂತ ಬರುವಾಗ ಒತ್ತಡಗಳನ್ನ ಹೆಚ್ಚಿನದಾಗಿ ತಗೊಳ್ಬೇಡಿ. ಬಹಳ ಈಸಿಯಾಗಿ ಮೂಮೆಂಟ್ಸ್ ಗಳನ್ನ ತಗೊಳ್ಬೇಕಾಗತ್ತೆ. ಎಲ್ಲವೂ ಚೆನ್ನಾಗಿ ನಡ್ಕೊಳ್ತಾ ಹೋಗುತ್ತೆ. ನೀವು ಅದನ್ನ ಹೆಚ್ಚು ಪ್ರೆಷರ್ ಅಂತ ಹೇಳಿ ತಗೊಂಡಾಗ ಆರೋಗ್ಯದ ಒಂದು ವಿಚಾರದಲ್ಲಿ ಸ್ವಲ್ಪ ಒತ್ತಡಗಳನ್ನ ಅನುಭವಿಸ್ಬೇಕಾಗತ್ತೆ. ಎಸ್, ನೆಕ್ಸ್ಟ್ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದ ವ್ಯಕ್ತಿಗಳಿಗೆ ಸ್ಟ್ರೆಸ್ ಸ್ವಲ್ಪ ಜಾಸ್ತಿ ಆಗುವಂತದ್ದಾಗತ್ತೆ. ವ್ಯಾಪಾರ ವಹಿವಾಟು ಮಾಡುವಂತ ವ್ಯಕ್ತಿಗಳಿಗೆ ಹೆಚ್ಚಿನ ಲಾಭ ಬರುತ್ತೆ. ಲಾಭಕ್ಕೆ ತಕ್ಕನಾದ ಒಂದು ಒತ್ತಡಗಳು ಅಥವಾ ಸ್ಟ್ರೆಸ್ ಅಂತ ಏನ್ ಹೇಳ್ತೀವಿ ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ಧಾರ್ಮಿಕವಾದ ಖರ್ಚುಗಳು, ದೇವಸ್ಥಾನಗಳಿಗೆ ದೇಣಿಗೆಯನ್ನ ನೀಡುವಂಥದ್ದು ಅಥವಾ ಯಾವುದೋ ದೇವಸ್ಥಾನದ ಜೀರ್ಣೋದ್ಧಾರಗಳನ್ನ ಮಾಡಿಸುವಂಥದ್ದು ಅಥವಾ ಯಾವುದೋ ದೇವಸ್ಥಾನಗಳಿಗೆ ಹರಕೆ ರೂಪದಲ್ಲಿ ಏನಾದ್ರೂ ಸಲ್ಲಿಸುವಂತ ವಿಚಾರಗಳು ನಡೆಯುತ್ತೆ. ಬಹಳನೇ ಒಳ್ಳೆಯ ಒಂದು ವಿಚಾರ, ದಯವಿಟ್ಟು ಅದನ್ನ ಮಾಡಿ, ಜೀವನಕ್ಕೆ ಬಹಳನೇ ಒಳ್ಳೆಯದಾಗುತ್ತೆ. ತಾಯಿಯ ಆರೋಗ್ಯದಲ್ಲಿ ಅಷ್ಟು ಚೆನ್ನಾಗಿಲ್ಲ. ಸೊ ತಾಯಿಯ ಒಂದು ಆರೋಗ್ಯದಲ್ಲಿ ಒಂದಷ್ಟು ಸಮಸ್ಯೆಗಳು ಬರಬಹುದು ಅಥವಾ ತಾಯಿಯ ಆರೋಗ್ಯಕ್ಕೆ ಸಮಸ್ಯೆಗಳು ಆಗಬಹುದು. ಸ್ವಲ್ಪ ಅದರಿಂದ ಹುಷಾರಾಗಿರುವಂಥದ್ದು ಅಥವಾ ಜಾಗರೂಕತೆಯಿಂದ ನೋಡ್ಕೊಳ್ಳುವಂಥದ್ದು ಉತ್ತಮ. ಪಿತ್ರಾರ್ಜಿತ ಆಸ್ತಿಗಳಿಗೆ ನೀವು ಪ್ರಯತ್ನ ಪಡ್ತಾ ಇದ್ರೆ ಖಂಡಿತವಾಗಿಯೂ ಈ ಒಂದು ಸಮಯದಲ್ಲಿ ಅವು ಕೈಗೂಡುವಂಥದ್ದು ಅಥವಾ ನಿಮಗೆ ಒಂದು ಸರಿಯಾದ ರೀತಿಯಲ್ಲಿ ಫಲ ಕೊಡುವಂಥದ್ದು. ಒಂದು ನೆಗೋಷಿಯಬಿಲಿಟಿ ಅಂತ ಏನ್ ಹೇಳ್ತೀವಿ, ರಾಜಿ ಸಂಧಾನಗಳ ಮೂಲಕ ಸಮಸ್ಯೆಗಳಿದ್ರೂ ಕೂಡ ಅದು ಪರಿಹಾರವಾಗಬಹುದು ಅಥವಾ ಬಗೆಹರಿಸ್ಕೊಳ್ಬಹುದು. ಮದುವೆಯ ವಿಚಾರದಲ್ಲಿ ಮದುವೆಯ ನಿಶ್ಚಯ ಆಗುವ ಒಂದು ಚಾನ್ಸಸ್ ಕೂಡ ಇರುವಂತದ್ದಾಗುತ್ತೆ. ಮದುವೆ ವಿಚಾರಗಳಿಗೆ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತವಾಗಿಯೂ ಇದೊಂದು ಒಳ್ಳೆಯ ಸಮಯ, ಪ್ರಯತ್ನ ಪಡ್ಬೋದು, ಒಳ್ಳೇದಾಗುತ್ತೆ. ತಾಯಿಯ ಅನಾರೋಗ್ಯದ ಕಾರಣ ಬೇಗ ನಿಶ್ಚಯವಾಗಿ ಬೇಗ ಮದುವೆಯೂ ಕೂಡ ಆಗಬಹುದು. ಆ ರೀತಿಯಾದ ಒಂದು ಸಮಯ ಇರುವಂತದ್ದು ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಧನುರ್ ರಾಶಿ ಧನುರ್ ಲಗ್ನದ ವ್ಯಕ್ತಿಗಳಿಗೆ ಒತ್ತಡಗಳು ಜಾಸ್ತಿ ಇರುತ್ತೆ.
ಅನುಕೂಲ ಅನ್ನುವಂತ ಒಂದು ಸಮಯ, ಅನುಕೂಲಗಳಾಗುವಂತ ಒಂದು ಸಮಯ. ಗುರುವಿನ ದೃಷ್ಟಿ ನಿಮ್ಮ ಲಗ್ನದ ಮೇಲೆ ಇರೋದ್ರಿಂದ, ಸೊ ಗುರುವಿನ ದಯೆ ಇರೋದ್ರಿಂದ ಎಂಥದ್ದೇ ಸಮಸ್ಯೆಗಳಿದ್ರು ಕೂಡ ಅದರಿಂದ ಪಾರಾಗುವಂತ ಒಂದು ಸಂದರ್ಭ. ಸೊ ಹಾಗಾಗಿ ಒತ್ತಡಗಳಿದ್ರೂ ಕೂಡ ನೀವು ಅನ್ಕೊಂಡಂತ ಕೆಲಸಗಳು ಹಾಗೆ ಭಗವಂತನ ಕೃಪೆ ಇರೋದ್ರಿಂದ ಒಂದು ಒಳ್ಳೆಯ ಸಮಯವೇ ಆಗಿರುತ್ತೆ. ಅಗ್ನಿ ಅವಘಡಗಳು ಅಂತ ಏನ್ ಹೇಳ್ತೀವಿ, ಹೆಣ್ಣು ಮಕ್ಕಳು ಎಸ್ಪೆಷಲಿ ಅಡಿಗೆ ಮನೆಯಲ್ಲಿ ಏನೋ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಬೆಂಕಿಯಿಂದ ಜಾಗರೂಕತೆಯನ್ನ ವಹಿಸ್ಬೇಕಾಗತ್ತೆ. ಅಥವಾ ನಿಮ್ಮದೇ ಆದ ಫ್ಯಾಕ್ಟ್ರಿ ಅಥವಾ ನಿಮ್ಮ ಮನೆಯ ಪಕ್ಕದಲ್ಲಿ ಯಾವ್ದೋ ಒಂದು ಅಗ್ನಿಗೆ ಸಂಬಂಧಪಟ್ಟ ಹಾಗೆ ಕೆಲಸ ಕಾರ್ಯಗಳು ನಡೀತಾ ಇದೆ ಅಂದ್ರೆ ಕೂಡ ಸ್ವಲ್ಪ ಜಾಗರೂಕತೆಯನ್ನು ವಹಿಸುವಂತದ್ದು ಉತ್ತಮ. ಅಗ್ನಿಯ ಅವಘಡಗಳು ಆಗುವಂತ ಸಾಧ್ಯತೆಗಳು ಅಂತ ಹೇಳ್ತೀವಿ ನಾವು. ಸೊ ಏನ್ ಮಾಡ್ಬೋದು ಅಂತಂದ್ರೆ, ನೀವು ಮಂಗಳವಾರದ ದಿನಗಳಂದು ಕೆಂಪು ಒಣಮೆಣಸಿನಕಾಯಿ ಅಥವಾ ಕೆಂಪು ಬಟ್ಟೆಯ ದಾನ ಅಥವಾ ತೊಗರಿ ಬೇಳೆಯ ದಾನ ಅಥವಾ ದಾಳಿಂಬೆ ಹಣ್ಣಿನ ದಾನ ಮಾಡ್ಕೊಳ್ಬಹುದು. ಇದರಿಂದ ದಾಳಿಂಬೆ ಹಣ್ಣಿನ ದಾನ ನಿಮ್ಗೆ ಸಾಕಷ್ಟು ಒಂದು ಒಳ್ಳೆಯ ರಿಸಲ್ಟ್ ಅನ್ನ ಕೊಡುವಂತದ್ದಾಗುತ್ತೆ. ಸೊ ನಿರ್ಗತಿಕರಿಗೆ ಕೊಟ್ಟರು ಪರವಾಗಿಲ್ಲ, ಅಥವಾ ನೀವು ಎಲ್ಲಿ ಕೊಡ್ಬೇಕು ಅನ್ಕೊಳ್ತೀರೋ ಅಲ್ಲಿ ಕೊಟ್ಟರು ಪರವಾಗಿಲ್ಲ, ಬಟ್ ಕೊಡುವಾಗ ಒಳ್ಳೆ ಕ್ವಾಲಿಟಿಯ ಹಣ್ಣುಗಳನ್ನು ಕೊಡುವಂಥದ್ದು ಬಹಳ ಮುಖ್ಯವಾಗುತ್ತೆ. ಸೊ ಅದು ಗಮನದಲ್ಲಿ ಇರಲಿ, ಅದರಿಂದ ನಿಮ್ಗೆ ಆಗಬಹುದಾದಂತ ಸಮಸ್ಯೆಗಳು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಮಕರ ರಾಶಿ ಮಕರ ಲಗ್ನದ ವ್ಯಕ್ತಿಗಳಿಗೆ ಗಂಡ ಅಥವಾ ಹೆಂಡತಿಯ ಆರೋಗ್ಯದಲ್ಲಿ ಒಂದಷ್ಟು ಸಮಸ್ಯೆಗಳಾಗುವಂತ ಸಾಧ್ಯತೆ ಇದೆ, ನೋಡ್ಕೊಳ್ಳಿ. ಭೂಮಿ ವಿಚಾರಗಳಲ್ಲಿ ಈಗ ನೀವೇನಾದ್ರೂ ಕೈ ಹಾಕಿದ್ರೆ ಅಥವಾ ಪ್ರೋಸೆಸಿಂಗ್ ನಲ್ಲಿ ಇದ್ರೆ ಒಂದಷ್ಟು ಟೆನ್ಷನ್ಗಳಾಗುತ್ತೆ. ಟೆನ್ಷನ್ಗಳಿದ್ರೂ ಕೂಡ ಕೆಲಸಗಳು ಕೈಗೂಡುತ್ತೆ, ಬಟ್ ಅಲ್ಲಿ ಸ್ವಲ್ಪ ಏನೋ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಹೀಗಾಗ್ಬೇಕಾಗಿತ್ತು ಅನ್ನುವಂತ ಒತ್ತಾಟಗಳು ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿ ತೋರಿಸುವಂತದ್ದಾಗುತ್ತೆ. ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗುವಂಥದ್ದು, ನಿದ್ದೆಗೆ ಸಂಬಂಧಪಟ್ಟ ಹಾಗೆ ನಿದ್ರಾಹೀನತೆ ಅಂತ ಏನ್ ಹೇಳ್ತೀವಿ, ಡಿಸ್ಟರ್ಬ್ ಸ್ಲೀಪ್ ಏನಿರುತ್ತೆ ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ನಿದ್ದೆಗೆ ಸ್ವಲ್ಪ ಭಂಗ ಅಂತ ಹೇಳ್ಬೋದು ನಾವು, ನಿದ್ದೆ ಮಾಡೋದಕ್ಕಾಗೋದಿಲ್ಲ, ಒಂದಷ್ಟು ಒದ್ದಾಟಗಳು ಅಂತ ಹೇಳಿ ಇರುತ್ತೆ. ಸೊ ಒಳ್ಳೆ ರೀತಿಯಲ್ಲಿ ಆಹಾರವನ್ನ ಸೇವನೆ ಮಾಡೋದ್ರಿಂದ, ನಿಮ್ಮ ಮನಸ್ಸನ್ನ ಸ್ವಲ್ಪ ಶಾಂತಿಯುತವಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಒಂದು ಒಳ್ಳೆಯ ನಿದ್ದೆಗೆ ಅವಕಾಶಗಳು ಆಗುವಂತದ್ದಾಗತ್ತೆ. ಅಥವಾ ಮಲಗೋದಕ್ಕಿಂತ ಮುಂಚೆ ಬಿಸಿ ನೀರಿನ ಸ್ನಾನ ಮಾಡಿ ಮಲಗೋದ್ರಿಂದ ಕೂಡ maybe you get good sleep. ಮಕ್ಕಳಿಂದ ಸ್ವಲ್ಪ ನೆಮ್ಮದಿ, ಮಕ್ಕಳ ಜೊತೆಗೆ ಎಂಜಾಯ್ ಮಾಡುವಂತ ಒಂದು ಸಮಯ. ಸೊ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗ್ಬೋದು ಅಥವಾ ಮಕ್ಕಳ ಜೊತೆಗೆ ಸೇರಿ ಒಂದಷ್ಟು ಸಮಯವನ್ನ ಸ್ಪೆಂಡ್ ಮಾಡುವಂತ ಒಂದು ಒಳ್ಳೆಯ ಸಮಯ. ಎಲ್ಲರಿಗೂ ಆ ತರದ ಒಂದು ಅವಕಾಶಗಳು ಬರೋದಿಲ್ಲ, ಬಂದಾಗ ಅದನ್ನ ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಳ್ಳೋದು ಕೂಡ ಬಹಳ ಮುಖ್ಯವಾಗುತ್ತೆ. ಜೊತೆಗೆ ದಿಢೀರ್ ಹಣಕಾಸಿನ ಲಾಭ, ಅದು ತಂದೆ ಮನೆ ಕಡೆಯಿಂದನೋ ಅತ್ತೆ ಮನೆ ಕಡೆಯಿಂದನೋ ಅಥವಾ ಸ್ನೇಹಿತರ ಮೂಲದಿಂದನೋ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರ್ಬೋದು. ಅಥವಾ ದಿಢೀರ್ ಅಂತ ಹೇಳಿ ನಿಮ್ಮ ಒಂದು ಕಷ್ಟಕ್ಕೆ ಅಥವಾ ನಿಮಗೆ ಒಂದು ನೆಸೆಸಿಟಿ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಾಗೆ, ಆಗ್ಲೇ ಹೇಳಿದಾಗೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ಸ್ ಇರುತ್ತೆ, ಆದ್ರೆ ಅವೆಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿ. ಹಣಕಾಸಿನ ಸಮಸ್ಯೆಗಳಲ್ಲಿ ಟೆನ್ಷನ್ಸ್ ಇದ್ರೆ ಯಾರದ್ದೋ ಕಡೆಯಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಬಹಳ ಸುಲಭವಾಗಿ ಆ ಕೆಲಸಗಳು ಮುಂದಕ್ಕೆ ಹೋಗುತ್ತೆ. ಟೆನ್ಷನ್ ಇದ್ದೇ ಇರುತ್ತೆ, ಅದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಬೇಕು. ಚೆನ್ನಾಗಿದೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಕುಂಭರಾಶಿಯವರಿಗೆ ನಾನು ಆಗ್ಲೇ ಫಸ್ಟೇ ತಿಳಿಸ್ಕೊಟ್ಟಿರೋ ಹಾಗೆ ಸೊ ಎದುರುವಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ತಾಳ್ಮೆಯನ್ನ ವಹಿಸಿ ಒಂದು 2ರಿಂದ 3 ತಿಂಗಳು ಎಲ್ಲವೂ ಕಾಲಕ್ರಮೇಣದಲ್ಲಿ ಸರಿ ಹೋಗುತ್ತೆ ಅಂತ ಹೇಳ್ತಾ, ದೈವದ ರಕ್ಷಣೆ ಇದೆ. ನಾನು ಆಗ್ಲೇ ಹೇಳಿರೋ ಹಾಗೆ ಮಂತ್ರದ ಒಂದು ಜಪನೆ ಮಾಡಿ, ಶಿವನ ಒಂದು ಆರಾಧನೆ ಮಾಡಿ, ಬಹಳನೇ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳಿಗೆ ಕಡೆಯ ಲಗ್ನ ಇದು. ಸುಸ್ತು, ಆಯಾಸ, ನೋವು ಅನ್ನುವಂಥದ್ದು ದೇಹದಲ್ಲಿ ಜಾಸ್ತಿ ಆಗುತ್ತೆ. ನಿತ್ರಾಣ ಆಗುವಂಥದ್ದು ಅಂತ ಹೇಳ್ತಾರೆ. ಸೊ ಅನ್ಈಸಿನೆಸ್ ಅಂತ ಏನ್ ಹೇಳ್ತೀವಿ, ನೀರನ್ನ ಚೆನ್ನಾಗಿ ಕುಡಿಬೇಕು, ಅದರಿಂದ ಬಹಳನೇ ಒಂದು ಸುಸ್ತು ಕಡಿಮೆ ಆಗುವಂಥದ್ದಾಗುತ್ತೆ. ಹಣ್ಣಿನ ಜ್ಯೂಸ್ಗಳನ್ನ ಸ್ವಲ್ಪ ಹೆಚ್ಚಿನದಾಗಿ ಕುಡೀರಿ, ಆರೋಗ್ಯದ ದೃಷ್ಟಿಯಿಂದ ಬಹಳನೇ ಒಳ್ಳೇದು. ನೀರು ದೇಹಕ್ಕೆ ಕಡಿಮೆ ಆದಾಗ ಈ ತರದ ಒಂದು ಅನಿಮಿಯಾ ಅಂತ ಏನ್ ಹೇಳ್ತೀವಿ, ಈ ತರದ ಒಂದು ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದಾಗುತ್ತೆ. ಸೊ ಹಾಗಾಗಿ ನೀರು ಮತ್ತೆ ಹಸಿರು ಸೊಪ್ಪು, ಹಸಿರು ತರಕಾರಿಗಳನ್ನ ತಿನ್ನುವಂಥದ್ದು, ಸೌತೆಕಾಯಿ is the better option ನಿಮಗೆ, ಅದನ್ನ ತಗೊಳ್ಳಿ. ಕೆಲಸದ ಸ್ಟ್ರೆಸ್ ಸ್ವಲ್ಪ ಜಾಸ್ತಿ ಆಗುತ್ತೆ ನೋಡಿ. ದೇಹದಲ್ಲಿ ಆರೋಗ್ಯ ಸರಿ ಇಲ್ಲ, ಮಾನಸಿಕವಾದ ಒಂದು ಮಟ್ಟ ಸರಿ ಇಲ್ಲ ಅಂತನ್ನುವಾಗ ನಾವು ಮಾಡೋ ಯಾವ ಕೆಲಸದಲ್ಲಿಯೂ ಕೂಡ ನಮ್ಗೆ ನೆಮ್ಮದಿ ಎನ್ನುವಂಥದ್ದು ಸಿಗೋದಿಲ್ಲ. ಹಾಗಾಗಿ ಅನಾರೋಗ್ಯದ ಸಮಸ್ಯೆಗಳು ಬರುತ್ತೆ. ಸೊ ಅದನ್ನ ಸರಿ ಮಾಡ್ಕೊಂಡಾಗ ಖಂಡಿತವಾಗಿಯೂ ಕೆಲಸ ಕಾರ್ಯಗಳಲ್ಲಿ ಆ ತರದ ಒತ್ತಡಗಳು ನಮ್ಮನ್ನ ಬಾಧಿಸೋದಿಲ್ಲ. ಎಲ್ಲಾ ಸಮಸ್ಯೆಗಳಿಗೂ ಒಂದು ಮೂಲ ಇರುತ್ತೆ, ಆ ಮೂಲವನ್ನ ಸರಿ ಮಾಡ್ಕೊಳ್ಬೇಕು. ಮೂಲನ ಸರಿ ಮಾಡ್ಕೊಳ್ದಿರ ಮಧ್ಯದಲ್ಲಿ ಏನೋ ನಾವು ಸರಿ ಮಾಡ್ಕೊಳ್ತೀವಿ ಅಂದ್ರೆ ಅದು ವರ್ಕ್ ಆಗೋದಿಲ್ಲ. ಸೊ ಬದಲಾವಣೆ ಎನ್ನುವಂಥದ್ದು ವ್ಯಕ್ತಿಗತವಾಗಿ ಬರಬೇಕು. ಸೊ ಆಗ ಮಾತ್ರನೇ ಮೂಲವಾದ ಪರಿಹಾರಗಳನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಸೊ ಇಷ್ಟೂ ರಾಶಿ ಇಷ್ಟೂ ಲಗ್ನದ ವ್ಯಕ್ತಿಗಳು ಅಂತ ನಾವು ನೋಡುವಾಗ ಕೂಡ ಕೆಲವು ವಿಚಾರಗಳಲ್ಲಿ ಪಾಸಿಟಿವ್ ಇರುತ್ತೆ, ಕೆಲವು ವಿಚಾರಗಳಲ್ಲಿ ನೆಗೆಟಿವ್ ಇರುತ್ತೆ. ಸೊ ಆ ಸಮಯಕ್ಕೆ ಮಾತ್ರ ನಾವು ದೈವದ ಆರಾಧನೆ ಮಾಡ್ಬಿಟ್ಟು ಆ ಸಮಸ್ಯೆಯಿಂದ ಹೊರಗಡೆ ಬಂದ್ಬಿಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಈ ತರದ ವ್ಯಕ್ತಿತ್ವದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಅಥವಾ ಏನಾದ್ರೂ ಬದಲಾವಣೆಗಳು ಮಾಡ್ಕೊಳ್ಬೇಕು ಅಂತಂದ್ರೆ ಅದನ್ನ ಬದಲಾವಣೆ ಮಾಡ್ಕೊಳ್ಳಿ, ಜೀವನ ಪರ್ಯಂತ ನಿಮ್ಮನ್ನ ಅದು ಕಾಪಾಡುತ್ತೆ. ಇವೆಲ್ಲವೂ ಕೂಡ ಬದಲಾವಣೆ ಎನ್ನುವಂಥದ್ದು ನಾವು ಒಂದು ವಾರಕ್ಕೆ 15 ದಿನಕ್ಕೆ ಮಾಡ್ಕೊಂಡ್ರೆ ಅದು ಪ್ರಯೋಜನ ಇಲ್ಲ. ಜೀವನಕ್ಕೆ ಅಳವಡಿಸ್ಕೊಳ್ಬೇಕು ಬದಲಾವಣೆಗಳನ್ನ. ಆಗ ಮಾತ್ರ ಲೈಫಲ್ಲಿ ಒಂದಷ್ಟು ಒಳ್ಳೆಯ ಬದಲಾವಣೆಗಳು ಖಂಡಿತವಾಗಿಯೂ ನಡೆಯುವಂತದ್ದಾಗತ್ತೆ. ಎಸ್, ಈ ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಸಮಯ ಇದೆ. ಆದ್ರೆ ಅಲ್ಲಿ ಶನಿಯ ಒಂದು ವಕ್ರತ್ವ ನಡೀತಾ ಇರುವಂತದ್ದು ಈಗ. ಸೊ ತುಂಬಾ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಎಳ್ಳೆಣ್ಣೆಯನ್ನ ನೀವು ದಾನ ಮಾಡ್ಕೊಳ್ಬಹುದು. ಈಗಿರುವಂತ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಎಳ್ಳೆಣ್ಣೆಯನ್ನ ದೇವಸ್ಥಾನಗಳಿಗೆ ದಾನ ಮಾಡೋದ್ರಿಂದ ಬಹಳನೇ ಉತ್ತಮವಾದ ಒಂದು ಫಲ. ಕಾಲಾಷ್ಟಕವನ್ನ ನೀವು ಜಪಿಸೋದ್ರಿಂದ, ಕೇಳೋದ್ರಿಂದ ಕೂಡ ನಿಮ್ಗೆ ಬರ್ಬೋದಾದಂತ ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ತೀರಿ. ಆರೋಗ್ಯದ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಕೂಡ ಏಳಿಗೆ ಆಗುತ್ತೆ ಅಂತ ಹೇಳುವಂತದ್ದಾಗುತ್ತೆ. ಇಲ್ಲಿವರೆಗೂ 1ರಿಂದ 12 ರಾಶಿ ಹಾಗೂ ಲಗ್ನದ ಫಲಗಳು ಈ ರೀತಿಯಾಗಿ ಇತ್ತು. ಗ್ರಹಣದ ವಿಚಾರಗಳು ಅಂತ ಹೇಳಿ ಬಂದಾಗ ನೀವು ಸ್ನಾನ ಮಾಡುವಂತ ನೀರಿಗೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕೊಂಡು ಗ್ರಹಣದ ನಂತರದಲ್ಲಿ ಸ್ನಾನ ಮಾಡೋದು ಬಹಳನೇ ಒಂದು ಒಳ್ಳೆಯ ಫಲ. ಗ್ರಹಣ ಎಲ್ಲ ಮುಗಿದ ಮೇಲೆ ಶಿವನ ದೇವಾಲಯಗಳಿಗೆ ಭೇಟಿ ನೀಡಿ, ಮನೆಯಲ್ಲೇ ಶಿವನ ಆರಾಧನೆ ಮಾಡಿದ್ರು ಪರವಾಗಿಲ್ಲ. ಸೊ ಶಿವನನ್ನ ದರ್ಶನ ಮಾಡ್ಕೊಂಡು ಒಂದು ಮಂತ್ರಗಳ ಜಪನೆಯನ್ನ ಮಾಡೋದ್ರಿಂದ ಅಥವಾ ನಿಮ್ಮ ಯಥಾಶಕ್ತಿ ಹಾಲಿನ ಅಭಿಷೇಕ ಅಥವಾ ಹಾಲಿನ ದಾನವನ್ನ ಮಾಡೋದ್ರಿಂದ ಇಲ್ಲಿ ಬರ್ತಕ್ಕಂತ ಗ್ರಹಣದ ಪ್ರಭಾವಗಳನ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು. ಸೊ ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ನಮಸ್ಕಾರ.